ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ನಾಲ್ಕು ಸ್ಟಾಕ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ಸ್ಟಾಕ್ಗಳು ಕೂಡ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. ಜೊತೆಗೆ ಮುಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪೊಟೆನ್ಷಿಯಲ್ ಇರುವಂತಹ ಕಂಪನಿಗಳು. ಹಾಗೆ ಈ ಸ್ಟಾಕ್ಗಳಲ್ಲಿ ಆಲ್ಮೋಸ್ಟ್ ಮೂರು ಸ್ಟಾಕ್ಗಳನ್ನು ನಾನು ಈ ಹಿಂದೆ ಕೂಡ ಹಲವು ಸಲ ಕವರ್ ಮಾಡಿದ್ದೀನಿ. ಒಂದು ಸ್ಟಾಕ್ ಮಾತ್ರ ಹೊಸ ಸ್ಟಾಕ್ ಇದೆ. ನೋಡೋಣ ಆ ಸ್ಟಾಕ್ಗಳು ಯಾವ್ಯಾವು, ಯಾಕೆ ಈ ಸ್ಟಾಕ್ಗಳನ್ನು ನಾನು ಕವರ್ ಮಾಡ್ತಾ ಇದ್ದೀನಿ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನಿಲ್ಲಿ ಕವರ್ ಮಾಡ್ತಿರುವಂಥ ಸ್ಟಾಕ್ಗಳಲ್ಲಿ ಹೈ ಗ್ರೋತ್ ಅವಕಾಶ ಇದೆ. ನಾನು ಇದರಲ್ಲಿ ಕೆಲವು ಸ್ಟಾಕ್ಗಳನ್ನು ಈಗಾಗಲೇ ಈ ಹಿಂದೆ small cap high growth series ಅಂತ ಕವರ್ ಮಾಡಿದ್ದೆ. ಆ ಸಂದರ್ಭದಲ್ಲಿ ಕೆಲವು ಸ್ಟಾಕ್ಗಳನ್ನು ಈಗಾಗಲೇ ಕವರ್ ಮಾಡಿದ್ದೆ ಕೂಡ. ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದ್ದಾವೆ. ಜೊತೆಗೆ ಇಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ಗ್ರೋತ್ ಆಗುವಂತ ಪೊಟೆನ್ಷಿಯಲ್ ಇದೆ ಈ ಕಂಪನಿಗಳಲ್ಲಿ. ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಟಾರ್ಗೆಟ್ ಇದ್ರೆ ಖಂಡಿತ ಈ ಕಂಪನಿಗಳನ್ನ ಸ್ಟಡಿ ಮಾಡ್ಬೋದು. ಹಾಗಂತ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋದಲ್ಲ. ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ನಾನಿಲ್ಲಿ ಈ ಕಂಪನಿಗಳಲ್ಲಿ ಇರುವಂತ ಅಡ್ವಾಂಟೇಜಸ್ ಏನು, ಹಾಗೆ ಡಿಸ್ಅಡ್ವಾಂಟೇಜಸ್ ಏನು, ಎರಡನ್ನು ಕೂಡ ತಿಳಿಸ್ಕೊಡ್ತೀನಿ. ನಂತರ ನೀವು ಸ್ಟಡಿ ಮಾಡಿ ನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಜೊತೆಗೆ ನಾನಿಲ್ಲಿ ಇವತ್ತು ಬ್ಯಾಲೆನ್ಸ್ ಶೀಟ್ ಆಗಲಿ ಅಥವಾ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಆಗಲಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಗಲಿ ಏನನ್ನು ಕೂಡ ಕವರ್ ಮಾಡ್ತಾ ಇಲ್ಲ. ಜಸ್ಟ್ ನಾನು ಕಂಪನಿಗಳು, ಕಂಪನಿಗಳ ಪರ್ಫಾರ್ಮೆನ್ಸ್, ನಂತರ ಇದರಲ್ಲಿ ಇರುವಂತಹ ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್, ಹಾಗೆ ಕಂಪನಿಗಳು ಏನು ಬಿಸ್ನೆಸ್ ಮಾಡ್ತವೆ, ಇಷ್ಟನ್ನ ನಾನು ಹೇಳ್ತಾ ಇದ್ದೀನಿ. ಜಸ್ಟ್ ನನ್ನ ಮಾತಿನ ಕಡೆ ಗಮನ ಕೊಡಿ, ಉಳಿದಿದ್ದನ್ನ ನೀವು ಚೆಕ್ ಮಾಡಿ. ಮನಿ ಕಂಟ್ರೋಲ್ಗೆ ಹೋದ್ರೆ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡ್ಬೋದು, ಸ್ಕ್ರೀನರ್ ವೆಬ್ಸೈಟ್ಗೆ ಹೋದ್ರೆ profit and loss account and share holding pattern check ಮಾಡ್ಬೋದು. ಕಂಪನಿಗಳ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಕಂಪನಿಗಳ ಬಿಸ್ನೆಸ್ ಮಾಡೆಲ್, ಯಾವ ಎಲ್ಲ ಪ್ರಾಡಕ್ಟ್ಗಳನ್ನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಸೇಲ್ ಮಾಡುತ್ತೆ, ಎಲ್ಲಿ ಅದರ ಪ್ರೆಸೆನ್ಸ್ ಇದೆ ಎಲ್ಲನೂ ಕೂಡ ತಿಳ್ಕೊಳ್ಬೋದು. ಸೊ ನೀವಿಷ್ಟನ್ನ ಮಾಡಿ, ಜಸ್ಟ್ ನನ್ನ ಮಾತುಗಳ ಕಡೆ ಗಮನ ಇರಲಿ. ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದೇ ಕಾರಣಕ್ಕೂ ಮಧ್ಯದಲ್ಲಿ ಸ್ಕಿಪ್ ಮಾಡಿ ಅರ್ಧಂಬರ್ಧ ವಿಚಾರ ತಿಳ್ಕೊಂಡು ಹೋಗಿ ಜಂಪಿನ್ ಆಗಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಅಲ್ಪಜ್ಞಾನ ಮಹಾವಿನಾಶಕ್ಕೆ ದಾರಿ ಅಂತ ಕೇಳಿದಿರಿ. ಹಾಗಾಗಿ ನೀವು ಎಲ್ಲೇ ವಿಚಾರ ತಿಳ್ಕೊಳಕ್ ಪ್ರಯತ್ನ ಪಡಿ, ಯಾರ ಹತ್ರ ಆದ್ರೂ ಆಗ್ಲಿ ಪೂರ್ತಿ ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ, ನಂತರ ಡಿಸೈಡ್ ಮಾಡಿ, ಅದು ನಿಮ್ಗೆ ಒಳ್ಳೇದು. ಸೊ ಬನ್ನಿ, ಮೊದಲನೇ ಸ್ಟಾಕ್ ಯಾವುದು ಅಂತ ನೋಡೋಣ. ಬೇರೆ ಮೊದಲನೇ ಸ್ಟಾಕ್ ನೋಡ್ಬೋದು, ಅಗರ್ವಾಲ್ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್. ₹1132 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ನಾನು ಈ ಹಿಂದೆ small cap high growth series ಅಲ್ಲಿ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದೆ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಕೂಡ ಮಾಡಿತ್ತು ಕಂಪನಿ. ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಈಗ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 1600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 19% ಪಾಸಿಟಿವ್ ಇದೆ 6 ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲಿ 85% ಪಾಸಿಟಿವ್ ಇದೆ. ನೋಡ್ಬೋದು, ಕರೆಕ್ಷನ್ ಗಳನ್ನ ನೋಡ್ಬೋದು ನೀವು ಇಲ್ಲಿ. ಇಲ್ಲಿಂದ ಹೋಗಿ ಎಷ್ಟು ಈಸಿಯಾಗಿ 30% ಕರೆಕ್ಷನ್ ಬರುತ್ತೆ ಅಂತ. ಇಲ್ಲೂ ಅಷ್ಟೇ, ಒಂದು ರ್ಯಾಲಿಯ ನಂತರ ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಸೇಮ್ ಅಗೇನ್ 21, 22%. ಸೊ ಈಸಿಯಾಗಿ ಕರೆಕ್ಷನ್ ಆಗ್ತವೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಹಾಗೆ 5 ವರ್ಷದ ಪರ್ಫಾರ್ಮೆನ್ಸ್ ನೋಡ್ಬೋದು, 700%. ಹಾಗೆ ಇಲ್ಲೂ ಕೂಡ ನೋಡ್ಬೋದು ಕರೆಕ್ಷನ್ ಅನ್ನು.
ನೋಡಿ, 36-37%. ಈ ಕರೆಕ್ಷನ್ಗಳಿಗೂ ಕೂಡ ರೆಡಿ ಇರಬೇಕಾಗುತ್ತೆ, ಎಸ್ಪೆಷಲಿ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಇದೆ. 2017ರಿಂದ ನೋಡ್ಬೋದು ಕಂಪನಿ ಯಾವ ರೀತಿ ಡೌನ್ ಆಗಿತ್ತು ಅಂತ, 92% ಡೌನ್ ಆಗಿದೆ. ಸೊ ನಂತರ ಕಮ್ ಬ್ಯಾಕ್ ಕಂಡು ಬಂದಿದೆ. ಈ ಕಂಪನಿ ಪೆಟ್ರೋಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂಥ ಕಂಪನಿ. ನಾನು ಈ ಹಿಂದೆ ಕವರ್ ಮಾಡಿದ್ದೆ. ಇದರಲ್ಲಿ ಒಂದು ಅಡ್ವಾಂಟೇಜ್ ಇದೆ. ಸೊ ಅದೇನು ಅಂತ ನಾನು ಹೇಳ್ತೀನಿ. ಹಾಗೆ ಮೊದಲಿಗೆ ಬಿಸ್ನೆಸ್ ಏನ್ ಮಾಡುತ್ತೆ ಅಂತ ನೋಡೋದಾದ್ರೆ, ಕಂಪನಿ ಬಿಟುಮಿನ್ ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಆಗಿರುವಂತಹ ಕಂಪನಿ. ಸೊ ಬಿಟುಮಿನ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಒಂದು ಉದಾಹರಣೆಯನ್ನು ಕೊಡೋದಾದ್ರೆ, ರೋಡ್ಗಳಿಗೆ ಟಾರ್ ಹಾಕ್ತಾರೆ ಅಥವಾ ಡಾಂಬರ್, ಈ ಡಾಂಬರ್ ಬಿಸ್ನೆಸ್ ಅಲ್ಲಿರುವಂತಹ ಕಂಪನಿ. ಹಾಗೆ one of the leading importer in India. So company ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡಿಕೊಂಡು ನಮ್ಮ ದೇಶದಲ್ಲಿ ರೀಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಬಿಸ್ನೆಸ್ ಮಾಡ್ತಾ ಇದೆ. ಜೊತೆಗೆ ಇಲ್ಲಿರುವಂತಹ ಆಡೆಡ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಈ ಬಿಟುಮಿನ್ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಲಾಜಿಸ್ಟಿಕ್ಸ್ ಏನಿದೆ ಅದನ್ನ ಸ್ವತಃ ಕಂಪನಿನೇ ಇಟ್ಕೊಂಡಿದೆ. ನಾನು ಈ ಹಿಂದೆ ಹೇಳಿದೆ, ಲಾಜಿಸ್ಟಿಕ್ಸ್ ಬಿಸ್ನೆಸ್ ಅಲ್ಲೂ ಕೂಡ ಈ ಕಂಪನಿ ಕೆಲಸ ಮಾಡುತ್ತೆ ಅಂತ. ಆಕ್ಚುಲಿ ಬೇರೆ ಕಂಪನಿಗಳಿಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡೋದಿಲ್ಲ, ತನ್ನ ಸ್ವಂತ ಉಪಯೋಗಕ್ಕೆ ಲಾಜಿಸ್ಟಿಕ್ ಬಿಸ್ನೆಸ್ ಅನ್ನು ಕೂಡ ಇಟ್ಕೊಂಡಿದೆ. ಅಂದ್ರೆ ಏನು ಈ ತೈಲ ಟ್ಯಾಂಕರ್ಗಳಿರುತ್ತೆ ಅಥವಾ ಲಾಜಿಸ್ಟಿಕ್ ವೆಸಲ್ಸ್ ಅಂತ ಏನ್ ಕರಿತೀವಿ, ಆ ವೆಸಲ್ಸ್ ಅನ್ನ ಸ್ವತಃ ಕಂಪನಿ ಇಟ್ಕೊಂಡಿದೆ, ಕಂಪನಿನೇ ಓನ್ ಮಾಡ್ತಿದೆ. ಯಾವುದೇ ಥರ್ಡ್ ಪಾರ್ಟಿ ಮೇಲೆ ಡಿಪೆಂಡ್ ಆಗಿಲ್ಲ ಕಂಪನಿಯ ಲಾಜಿಸ್ಟಿಕ್ಸ್ಗೆ. ಜೊತೆಗೆ ಅಲ್ಲೂ ಕೂಡ ಇನ್ನು ಹಲವಾರು ವೆಸಲ್ಸ್ ಅನ್ನ ಆಡ್ ಮಾಡುವಂತ ಟಾರ್ಗೆಟ್ ಅನ್ನು ಕೂಡ ಇಟ್ಕೊಂಡಿದೆ ತನ್ನ ಸ್ವಂತ ಬಿಸ್ನೆಸ್ಗೋಸ್ಕರ ಮಾತ್ರ. ಇದು ಕೂಡ ಕಂಪನಿಗೆ ಒಳ್ಳೆ ಲಾಭವನ್ನು ತಂದು ಕೊಡ್ತಾ ಇದೆ. ಯಾಕೆಂದ್ರೆ ಥರ್ಡ್ ಪಾರ್ಟಿ ಮೇಲೆ ಡಿಪೆಂಡ್ ಆದಾಗ ಚಾರ್ಜಸ್ ಜಾಸ್ತಿ ಆಗುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ, ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆದೇ ಆಗುತ್ತೆ ಒಂದಷ್ಟು ಮಟ್ಟಿಗೆ. ಹಾಗಾಗಿ ತನ್ನದೇ ವೆಸಲ್ಸ್ ಇರೋದ್ರಿಂದ ಅದೊಂದು ಆಡೆಡ್ ಅಡ್ವಾಂಟೇಜ್ ಕೂಡ ಈ ಕಂಪನಿಗೆ ಇದೆ. ಈ ಕಂಪನಿ ರಾ ಬಿಟುಮಿನ್ ಅನ್ನ HPCL, BPCL ಇಂತಹ ಕಂಪನಿಗಳಿಗೆ ಸಪ್ಲೈ ಮಾಡುತ್ತೆ. ಆ ನಿಟ್ಟಿನಲ್ಲೂ ಕೂಡ ಕಂಪನಿ ಮುಂಚೂಣಿಯಲ್ಲಿ ಕೆಲಸ ಮಾಡುತ್ತೆ. ಸ್ಟಡಿ ಮಾಡಬಹುದು. ನಂತರ ಇಲ್ಲಿರುವಂತಹ ಡಿಸ್ಅಡ್ವಾಂಟೇಜಸ್ ಅಥವಾ ಚಾಲೆಂಜಸ್ ಏನಪ್ಪಾ ಅಂತಂದ್ರೆ, ನಾವು ಈಗಾಗಲೇ ನೋಡಿದಾಗ ಬಿಟುಮಿನ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮ ದೇಶದ ಇನ್ಫ್ರಾ ಮೇಲೆ ಕಂಪನಿಯ ಗ್ರೋತ್ ಡಿಪೆಂಡ್ ಆಗುತ್ತೆ. ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರ್ ಹೆಚ್ಚು ಬೆಳೀತಾ ಹೋದಷ್ಟು ಈ ಕಂಪನಿಯ ಬಿಸ್ನೆಸ್ ಕೂಡ ಬೆಳೀತಾ ಹೋಗುತ್ತೆ. ಇನ್ ಕೇಸ್ ಕರೆಂಟ್ ಗವರ್ನಮೆಂಟ್ ಏನು ಇನ್ಫ್ರಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದೆ, ಅದೇ ರೀತಿ ಕಾನ್ಸಂಟ್ರೇಷನ್ ಅನ್ನ ಮುಂದುವರಿಸಿದ್ರೆ ಈ ಕಂಪನಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇದೊಂದು ಚಾಲೆಂಜಿಂಗ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು, ಅಥವಾ ಅಡ್ವಾಂಟೇಜ್ ಅಥವಾ ಡಿಸ್ಅಡ್ವಾಂಟೇಜ್ ಎರಡನ್ನು ಕೂಡ ಹೇಳ್ಬೋದು. ಯಾಕಂದ್ರೆ ಇನ್ಫ್ರಾ ಮೇಲೆ ಕಾನ್ಸಂಟ್ರೇಷನ್ ಹೆಚ್ಚಾದ್ರೆ ಅಡ್ವಾಂಟೇಜ್, ಕಾನ್ಸಂಟ್ರೇಷನ್ ಕಡಿಮೆ ಆದ್ರೆ ಡಿಸ್ಅಡ್ವಾಂಟೇಜ್. ಹಾಗೆ ಕಂಪನಿಯ ಬಿಸ್ನೆಸ್ ಕೂಡ ಸ್ವಲ್ಪ ಸೈಕ್ಲಿಕಲ್ ಆಗಿರುತ್ತೆ. ಸೈಕ್ಲಿಕಲ್ ಆಗಿರೋದ್ರಿಂದಾನೇ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು ನೋಡ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ನಂತರ ಬಿಸ್ನೆಸ್ ಅಲ್ಲಿ ಸ್ಲೋ ಡೌನ್ ಕಂಡು ಬರುತ್ತೆ, ಆಗ ಈ ರೀತಿ ಡೌನ್ ಫಾಲ್ಗಳು ಕೂಡ ಬರ್ಬೋದು. ನಂತರ ಬಿಸ್ನೆಸ್ ಅಲ್ಲಿ ಪಿಕಪ್ ಕಂಡು ಬಂದ್ರೆ ನಂತರ ಈ ರೀತಿ ರಿಕವರಿ ಕೂಡ ಕಂಡು ಬರ್ಬೋದು. ಈ ರೀತಿ ಸೈಕ್ಲಿಕಲ್ ಆಗಿ ಮೂವ್ ಆಗುತ್ತೆ. ಅದು ಒಂದು ರಿಸ್ಕ್ ಪಾಯಿಂಟ್ ಈ ಕಂಪನಿಯಲ್ಲಿ ಇರುತ್ತೆ. ನಂತರ ಬಿಟುಮಿನ್ ಪ್ರೈಸಸ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಆಗೋದು ಕೂಡ ಈ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಈ ಮೂರು ನೆಗೆಟಿವ್ ಪಾಯಿಂಟ್ ಇದೆ. ಇನ್ಫ್ರಾ ಮೇಲೆ ಡಿಪೆಂಡ್ ಆಗಿರುತ್ತೆ ಒಂದು, ಎರಡನೇದು ಸೈಕ್ಲಿಕಲ್ ಆಗಿ ಮೂವ್ ಆಗುತ್ತೆ ಕೆಲವು ಸಲ, ಅದೊಂದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ.
ನಂತರ ಮೂರನೇದಾಗಿ ಬಿಟುಮಿನ್ ಪ್ರೈಸಸ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಈ ಕಂಪನಿ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಈ ಮೂರು ನೆಗೆಟಿವ್ ಪಾಯಿಂಟ್ ಇದೆ. ಪಾಸಿಟಿವ್ ಪಾಯಿಂಟ್ಸ್ ಅಂತೂ ನಾನೀಗಾಗಲೇ ಹೇಳಿದೆ, ಇನ್ಫ್ರಾ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಆದಷ್ಟು ಈ ಕಂಪನಿಗಳಿಗೆ ತುಂಬಾ ಒಳ್ಳೆ ಬೆನಿಫಿಟ್ ಇರುತ್ತೆ. ಜೊತೆಗೆ one of the leading bitumen importer ಈ ಕಂಪನಿ, ಸೊ ಅದೊಂದು ಕೂಡ ಅಡ್ವಾಂಟೇಜ್. ನಂತರ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ PE multiples. So PE ಕೂಡ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇದೆ, 15 ಇದೆ. ಇದನ್ನು ಕೂಡ ಬೇಕಿದ್ರೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು as of now. So interest ಇರೋರು ಅಗರ್ವಾಲ್ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಅನ್ನ ಸ್ಟಡಿ ಮಾಡಬಹುದು. ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ರಿಸ್ಕ್ಗೆ ತಕ್ಕಂತೆ ನೀವು ಡಿಸಿಷನ್ ತಗೊಳ್ಬೇಕು. ಅಂದ್ರೆ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ, ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ಕಂಪನಿಯನ್ನ ಸ್ಟಡಿ ಮಾಡಿ. But interesting company, infra push ಜಾಸ್ತಿ ಆದಷ್ಟು ಈ ಕಂಪನಿ ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು. ನಂತರ ಎರಡನೇ ಸ್ಟಾಕ್ಗೆ ನಾವು ಬರೋದಾದ್ರೆ IRCTC. IRCTC ಬಗ್ಗೆ ನಾನು ಹೆಚ್ಚು ಹೇಳೋ ಹಾಗೆ ಇಲ್ಲ, ಯಾಕಂದ್ರೆ ನಿಮಗೆ ಗೊತ್ತಿದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಜೊತೆಗೆ ಮೊನೋಪೊಲಿ ಕಂಪನಿ. ನಾವು IRCTC ಬಗ್ಗೆ ನೋಡೋದಾದ್ರೆ 81,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 30% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 58% ಇದೆ. 5 ಇಯರ್ಸ್ ಅಲ್ಲಿ 552% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2019ರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಈ ಸ್ಟಾಕ್ ಅಷ್ಟೇ. ಇಲ್ಲಿ ಇರುವಂತಹ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಕಂಪನಿ. ಸೊ ಸರ್ಕಾರಿ ಕಂಪನಿ ಅನ್ನೋದು ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಕಂಪನಿ ಮುಳುಗುವಂತ ಚಾನ್ಸಸ್ ಕಡಿಮೆ ಅಥವಾ ಮುಳುಗೋದೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರಿ ಕಂಪನಿ ಮುಳುಗಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು, ಹಾಗಾಗಿ ಮುಳುಗೋದಕ್ಕೆ ಬಿಡೋದಿಲ್ಲ, ಸೇವ್ ಮಾಡ್ತಾರೆ ಒಂದು. ಎರಡನೇದು ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಾರೆ, ಎಲೆಕ್ಷನ್ ಬಂದಾಗೆಲ್ಲ ಸ್ವಲ್ಪ ಆಚೀಚೆ ಆಡುತ್ತೆ, ಮತ್ತೆ ಸರ್ಕಾರ ಏನ್ ಡಿಸಿಷನ್ ತಗೊಳುತ್ತೆ ಅದರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ಸರ್ಕಾರ ಏನಾದ್ರೂ ಇದಕ್ಕೆ ಡಿಸ್ಅಡ್ವಾಂಟೇಜ್ ಆಗುವಂತ ಡಿಸಿಷನ್ ಬಂತು ತಗೊಳ್ತು ಅಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಪ್ರೈಸ್ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ರಿಸ್ಕ್ ಫ್ಯಾಕ್ಟರ್ ಇರುತ್ತೆ ಸರ್ಕಾರಿ ಕಂಪನಿಗಳಲ್ಲಿ. ಹಾಗಾಗಿ ಸರ್ಕಾರಿ ಕಂಪನಿ ಅನ್ನೋದೇ ರಿಸ್ಕ್ ಅಂಡ್ ಅಥವಾ ಅಡ್ವಾಂಟೇಜ್ ಅಂಡ್ ಡಿಸ್ಅಡ್ವಾಂಟೇಜ್ ಎರಡೂ ಕೂಡ ಅಲ್ಲಿ ಇರುತ್ತೆ. ಜೊತೆಗೆ IRCTC ಅಂತೂ ಒಂದು ಮೊನೊಪೊಲಿ ಬಿಸ್ನೆಸ್ ಮಾಡುವಂತ ಕಂಪನಿ. ಜೊತೆಗೆ ಕಂಪನಿಯ ಬಿಸ್ನೆಸ್ ನಿಮಗೆ ಗೊತ್ತಿದೆ, ಟಿಕೆಟಿಂಗ್ ಆಗ್ಬೋದು, ನಂತರ ಕೇಟರಿಂಗ್ ಸರ್ವಿಸಸ್, ನಂತರ ರೈಲ್ ನೀರು, ಜೊತೆಗೆ ಟೂರಿಸಂ ಕೂಡ ಇದೆ. ಬಟ್ ರೈಲ್ ನೀರ್, ಟೂರಿಸಂ ಇವೆಲ್ಲನೂ ಕೂಡ ಕಡಿಮೆ ಕಾಂಟ್ರಿಬ್ಯೂಷನ್ ಅನ್ನು ಮಾಡುವಂತವು. ಮೆಜಾರಿಟಿ ಕಂಪನಿಯ ಕೋರ್ ಬಿಸ್ನೆಸ್ ಅಂದ್ರೆ catering and online ticket booking. ಈ ಎರಡರಲ್ಲಿ ಕಂಪನಿಯ ಮೆಜಾರಿಟಿ ಬಿಸ್ನೆಸ್ ಬರುತ್ತೆ. ಜೊತೆಗೆ ಈಗ ಹಲವಾರು ಪ್ಲಾಟ್ಫಾರ್ಮ್ಗಳು ರೈಲ್ವೆ ಟಿಕೆಟಿಂಗ್ ಅನ್ನ ಬುಕ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ನೀವು ಪೇಟಿಎಂ ಅಲ್ಲಿ ಬುಕ್ ಮಾಡ್ಬೋದು, ಫೋನ್ ಪೇ ನಲ್ಲಿ ಬುಕ್ ಮಾಡ್ಬೋದು, ಹಾಗೆ ಬೇರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಬಳಸ್ಕೊಂಡು ಬುಕ್ ಮಾಡ್ಬೋದು. ಆದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಳಸೋದು ರೈಲ್ವೆ ಪ್ಲಾಟ್ಫಾರ್ಮ್ ಅನ್ನೇ, IRCTC platform ಅನ್ನೇ. ತುಂಬಾ ಜನ ಅಂದ್ಕೊಳ್ತಾರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳ ಮೂಲಕ ಬುಕ್ ಮಾಡಿದಾಗ IRCTCಗೆ ಬೆನಿಫಿಟ್ ಇರೋದಿಲ್ಲ ಅಂತ. ಬಟ್ ಅದರ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲಸ ಮಾಡೋದೇ IRCTC. So ಹಾಗಾಗಿ ನೀವು ಯಾವುದೇ ಅಪ್ಲಿಕೇಶನ್ ಬಳಸಿದ್ರು ಕೂಡ ಅದರ ಬೆನಿಫಿಟ್ IRCTCಗೆ ಇದ್ದೇ ಇರುತ್ತೆ. ಇಲ್ಲಿವರೆಗೂ IRCTCಗೆ ಬೆನಿಫಿಟ್ ಇಲ್ಲದೆ ಇರುವಂತ ಯಾವುದೇ ಆನ್ಲೈನ್ ಬುಕಿಂಗ್ ಪ್ಲಾಟ್ಫಾರ್ಮ್ ಇಲ್ಲ. ಎಲ್ಲ ಆನ್ಲೈನ್ ಬುಕಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಬುಕ್ ಮಾಡಿದ್ರು ಕೂಡ IRCTCಗೆ ಬೆನಿಫಿಟ್ ಇದ್ದೇ ಇರುತ್ತೆ. ಆ ವಿಚಾರದಲ್ಲಿ 100% ಮೋನೋಪೊಲಿ IRCTCಗೆ ಇದೆ. ಹಾಗೆ ಇಲ್ಲಿ ಇರುವಂತ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಾವು ಆಗ್ಲೇ ಹೇಳಿದೆ, ಒಂದು ಸರ್ಕಾರಿ ಕಂಪನಿ ಅನ್ನೋದೇ ಒಂದು ಡಿಸ್ಅಡ್ವಾಂಟೇಜ್. ಹಾಗೆ ಎರಡನೇ ಡಿಸ್ಅಡ್ವಾಂಟೇಜ್ ಏನು ಅಂತಂದ್ರೆ, ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರ ಬೇರೆ ಪ್ಲಾಟ್ಫಾರ್ಮ್ಗಳಿಗೆ ಅಥವಾ ಪ್ರೈವೇಟೈಸೇಷನ್ ಮಾಡಿದ್ರೆ ಈ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಅನ್ನ, ಸೊ ಅಂತ ಸಮಯದಲ್ಲಿ ಖಂಡಿತ ಕಂಪನಿ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಮಾಡಿದ್ರೆ, ಮಾಡ್ತಾರೆ ಅಂತಲ್ಲ, ಮಾಡಿದ್ರೆ. ಯಾಕಂದ್ರೆ ಸರ್ಕಾರ ಕೆಲವು ಸಲ ಅದೇ ರೀತಿಯ ಡಿಸಿಷನ್ ಗಳನ್ನು ತಗೊಳ್ಳೋದು, ಅದಕ್ಕಾಗಿನೇ ಸರ್ಕಾರಿ ಕಂಪನಿಗಳು ಸ್ಟ್ರಗಲ್ ಮಾಡೋದು. ಇನ್ ಕೇಸ್ ಏನಾದರೂ ಅಲ್ಲಿ ಪ್ರೈವೇಟ್ ಪ್ಲೇಯರ್ಸ್ಗೆ ಅವಕಾಶವನ್ನ ಮಾಡಿಕೊಟ್ರೆ ಖಂಡಿತ ಅಂತ ಸಮಯದಲ್ಲಿ ಈ ಕಂಪನಿಯ ಕೋರ್ ಬಿಸ್ನೆಸ್ಗೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ರಿಸ್ಕ್ ಪಾಯಿಂಟ್ ಅನ್ನ ನಾವು ತಿಳ್ಕೊಂಡಿರ್ಬೇಕು. ಅದನ್ನ ನಾವು ಖಂಡಿತ ಮಿಸ್ ಮಾಡದೆ ನಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರ್ಲೇಬೇಕು ಈ ಮ್ಯಾಟರ್ ಅನ್ನ. ಇನ್ ಕೇಸ್ ಸರ್ಕಾರ ಏನಾದರೂ ಆ ರೀತಿ ಡಿಸಿಷನ್ ತಗೊಳುತ್ತಂತ. ಇನ್ ಕೇಸ್ ಆ ರೀತಿ ಸರ್ಕಾರ ಡಿಸಿಷನ್ ತಗೊಂಡ್ರು ಅಂದ್ರೆ ಇಮಿಡಿಯೇಟ್ಲಿ ನಾವು ಎಕ್ಸಿಟ್ ಆಗ್ಬೋದು ಅಂತ ಸಮಯ ಕೂಡ ಬರ್ಬೋದು. ಯಾಕೆಂತಂದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ಇದು, ಮೋರ್ ದ್ಯಾನ್ 25-30% ರೆವಿನ್ಯೂ ಬರುವಂತ ಏರಿಯಾ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್. ಹಾಗಾಗಿ ಅಷ್ಟು ದೊಡ್ಡ ರೆವೆನ್ಯೂಗೆ ಹೊಡೆತ ಬೀಳೋ ಚಾನ್ಸಸ್ ಇದೆ ಅಂತಂದ್ರೆ ಖಂಡಿತ ಅಲ್ಲಿ ಹುಷಾರಾಗಿರ್ಬೇಕಾಗುತ್ತೆ. ಬಟ್ ಅಂತ ಚಾನ್ಸಸ್ ಕಡಿಮೆ, ಬಟ್ ಸ್ಟಿಲ್ ಆ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅನ್ನು ನಾವು ತಿಳ್ಕೊಂಡಿರ್ಬೇಕು. ನಂತರ ಇನ್ನೊಂದು ವಿಚಾರಕ್ಕೆ ಬರೋದಾದ್ರೆ PE. So ಇದು ಸ್ವಲ್ಪ ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲೇ ಸಿಗುತ್ತೆ ಕಂಪನಿ, ಲೋಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗಲ್ಲ. ಆಲ್ಮೋಸ್ಟ್ ಇಷ್ಟಾದಾಗಿಂದ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗಿಲ್ಲ ಇಲ್ಲಿವರೆಗೂ ಕೂಡ. ಸೊ ಡಿಸೆಂಟ್ ವ್ಯಾಲ್ಯೂಯೇಷನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಇದನ್ನ ನಾವು ಪ್ರೀಮಿಯಂ ವ್ಯಾಲ್ಯೂಯೇಷನ್ ಅಲ್ಲೇ ಬೈ ಮಾಡ್ಬೇಕಾಗ್ಬೋದು. ಸೊ ಅದು ಕೂಡ ಒಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಬಟ್ ಪೊಟೆನ್ಷಿಯಲ್ ಅಂತೂ ಇದೆ, ನಿಮಗೆ ಗೊತ್ತಿದೆ ರೈಲ್ವೇಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ ಅಂತ ನಮ್ಮ ಸರ್ಕಾರ. ಹಾಗಾಗಿ ಒನ್ಸ್ ರೈಲ್ವೆ ಇನ್ಫ್ರಾ ತುಂಬಾ ಚೆನ್ನಾಗಿ ಬೆಳೆದ್ರೆ, ಕನೆಕ್ಟಿವಿಟಿ ಕೂಡ ಜಾಸ್ತಿ ಆದ್ರೆ ಆಗ ಕಂಪನಿಯ ಬಿಸ್ನೆಸ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಏರುವಂತ ಚಾನ್ಸಸ್ ಇದೆ. IRCTC study ಮಾಡ್ಬೋದು. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ ರೋಟೋ ಪಂಪ್ಸ್. ಇದನ್ನ ನಾನು ಫಸ್ಟ್ ಟೈಮ್ ಕವರ್ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೂ ನಾನು ಕವರ್ ಮಾಡಿರ್ಲಿಲ್ಲ. ಸೊ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಇದು ಕೂಡ 1400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ತುಂಬಾನೇ ಸಣ್ಣ ಕಂಪನಿ, ತುಂಬಾನೇ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿ. ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 21% ಇದೆ, 1 ಇಯರ್ ಅಲ್ಲಿ 19% ಇದೆ, 5 ಇಯರ್ಸ್ ಅಲ್ಲಿ 100% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2022ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಇಲ್ಲ, 3 ಇಯರ್ಸ್ ಹಿಸ್ಟ್ರಿ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಲಿಸ್ಟ್ ಆದಾಗಿಂದ ಕೂಡ. ಹಾಗೆ ಈ ಕಂಪನಿ 50 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುವಂತಹ ಕಂಪನಿ, 1968 ಅಲ್ಲಿ ಸ್ಥಾಪನೆ ಆಗಿರುವಂತಹ ಕಂಪನಿ. ಒಳ್ಳೆ ಹಿಸ್ಟ್ರಿ ಕೂಡ ಇದೆ ಕಂಪನಿಗೆ. ಕಂಪನಿ ಡಿಸ್ಪ್ಲೇಸ್ಮೆಂಟ್ ಪಂಪ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಕಂಪನಿಯ ಪಂಪ್ಗಳನ್ನ ಆಯಿಲ್ ಅಂಡ್ ಗ್ಯಾಸ್ ಪ್ಲಾಂಟ್ಗಳಲ್ಲಿ, paints, mining, waste water treatment, marine ಈ ರೀತಿ ಬಿಸ್ನೆಸ್ ಗಳಲ್ಲಿ ಬಳಸುವಂತ ಪಂಪ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಇದು ಪಂಪ್ಸ್ ಅಂದ ತಕ್ಷಣ ನಾವು ಅಥವಾ ಬೋರ್ವೆಲ್ಗಳಿಗೆ ಅಳವಡಿಸುವಂತ ಪಂಪ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತಲ್ಲ, especially oil and gas segment ಅಲ್ಲಿ ಅಥವಾ ಆ ಇಂಡಸ್ಟ್ರಿಗಳಲ್ಲಿ ಬಳಸುವಂತ ಪಂಪ್ಗಳನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಇದರ ಬಿಸ್ನೆಸ್ ಜಾಸ್ತಿ ಸೌದಿ ಅರೇಬಿಯಾ, ಈ ಗಲ್ಫ್ ಕಂಟ್ರೀಸ್ ಏನಿದೆ ಆಯಿಲ್ ಪ್ರೊಡಕ್ಷನ್ ಮಾಡುವಂತವು ಅಲ್ಲಿ ಜಾಸ್ತಿ ಇದೆ. ಅಂದ್ರೆ ಓವರ್ ಆಲ್ 66% ರೆವೆನ್ಯೂ ಈ ಕಂಪನಿಗೆ ಓವರ್ಸೀಸ್ ಇಂದ ಬರ್ತಾ ಇದೆ, ಅಂದ್ರೆ ಫಾರಿನ್ ಕಂಟ್ರೀಸ್ ಇಂದಾನೆ ಬರ್ತಾ ಇದೆ. ಜೊತೆಗೆ 55 ಕಂಟ್ರೀಸ್ ಅಲ್ಲಿ ಪ್ರೆಸೆನ್ಸ್ ಇರುವಂತಹ ಕಂಪನಿ ಇದು. ಹಾಗೆ ವಿಶ್ವದಾದ್ಯಂತ ಸುಮಾರು 25 ಇಂಡಸ್ಟ್ರಿಗಳಿಗೆ ಪಂಪ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಅಂದ್ರೆ ವೇರಿಯಸ್ ಬಿಸ್ನೆಸಸ್ ಗಳಿಗೆ. ನಾನು ಆಯಿಲ್ ಅಂಡ್ ಗ್ಯಾಸ್ ಹೇಳಿದೆ, ಮೈನಿಂಗ್ ಹೇಳಿದೆ, ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಏರಿಯಾಸ್, ಈ ರೀತಿಯ ಗಳಿಗೆ ಸಂಬಂಧಪಟ್ಟಂತೆ 25 ಇಂಡಸ್ಟ್ರೀಸ್ಗೆ ಕಂಪನಿ ತನ್ನ ಪಂಪ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಇದು ಈ ಕಂಪನಿಯಲ್ಲಿ ಇರುವಂತಹ ಅಡ್ವಾಂಟೇಜಸ್. ಇನ್ನು ಡಿಸ್ಅಡ್ವಾಂಟೇಜಸ್ಗೆ ಬಂದ್ರೆ, ಖಂಡಿತ ಇದು ಇಂಟರ್ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅನ್ನ ಫೇಸ್ ಮಾಡಬೇಕಾಗುತ್ತೆ. For example, throughout the world company presence ಇರೋದ್ರಿಂದ ಎಸ್ಪೆಷಲಿ ಮುಂದುವರೆದ ದೇಶಗಳಿಂದ ಕೂಡ ಕಾಂಪಿಟೇಷನ್ ಬರುತ್ತೆ. ಅದನ್ನು ಕೂಡ ಫೇಸ್ ಮಾಡಬೇಕಾಗುತ್ತೆ. ಆ ರೀತಿಯ ಚಾಲೆಂಜಸ್ ಅನ್ನು ಕೂಡ ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಕಂಪನಿ ಫೇಸ್ ಮಾಡ್ತಾ ಇದೆ. ಅದರ ಜೊತೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದೆ. ಹಾಗೆ ಕಂಪನಿ ಇನ್ನು ದೊಡ್ಡ ಮಟ್ಟದಲ್ಲಿ ತನ್ನ ಆಪರೇಷನ್ಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಬೇಕಾಗಿದೆ. ಸೊ ಈಗಿರೋ ಲೆವೆಲ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಕಂಪನಿಗಳಿಗೆ ಕಾಂಪಿಟೇಷನ್ ಕೊಡೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ಕಂಪನಿ ತನ್ನ ಆಪರೇಷನ್ಸ್ ಅನ್ನ ಇನ್ನೂ ಜಾಸ್ತಿ ಮಾಡ್ಕೊಂಡ್ರೆ ಅದು ನಮಗೆ ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಆಗ್ಬೋದು. ನಂತರ ಇನ್ನ PE ಮಲ್ಟಿಪಲ್ಸ್ಗೆ ಬಂದ್ರೆ, ಸದ್ಯದ ಮಟ್ಟಿಗೆ 37 ಇದೆ. ಬಟ್ ಇದರ ಲಾಂಗ್ ಟರ್ಮ್ PE ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಡೀಸೆಂಟ್ ನಂಬರ್ ಅಂತಾನೆ ಹೇಳ್ಬೋದು. ಅಬೌವ್ 60 ಇದೆ ಮೀಡಿಯನ್ PE. ಹಾಗಾಗಿ 37 ಬೆಟರ್ ಅಂತ ಹೇಳ್ಬೋದು. ಬಟ್ ಸ್ಟಿಲ್ ಸ್ವಲ್ಪ ವ್ಯಾಲ್ಯೂಯೇಷನ್ ಕನ್ಸರ್ನ್ ಇದ್ದೇ ಇದೆ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ. ಇಂಟ್ರೆಸ್ಟ್ ಇರೋರು ರೋಟೋ ಪಂಪ್ಸ್ ಅನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದೆ. ಬಟ್ ತುಂಬಾ ದಿನ ಹಿಸ್ಟ್ರಿ ಇಲ್ಲ, 2022ರಿಂದ ಇದೆ. BSE ಏನಾದರೂ ಇದೆಯಾ ಒಂದ್ಸಲ ನೋಡೋಣ. ಸೊ ನಾನೀಗ BSE open ಮಾಡಿದ್ದೀನಿ. 5 years performance, yes, 5 years ಇದೆ ನೋಡ್ಬೋದು ಫುಲ್. NSE ನಲ್ಲಿ ಇತ್ತೀಚೆಗೆ ಲಿಸ್ಟ್ ಆಗಿದೆ, ಬಟ್ BSE ನಲ್ಲಿ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಇದೆ, 1995 ಇಂದ ಕೂಡ ಇದೆ. BSE ನಲ್ಲಿ ಹಳೆ ಚಾರ್ಟ್ ಇದೆ, ಬಟ್ NSE ನಲ್ಲಿ ಇಲ್ಲ. NSE ನಲ್ಲಿ ಇತ್ತೀಚೆಗೆ ಲಿಸ್ಟ್ ಆಗಿದೆ. ಸೊ ನೋಡಬಹುದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕನ್ಸಿಸ್ಟೆಂಟ್ ಆಗಿ. ಸೊ ನಂತರ ನಾಲ್ಕನೇ ಕಂಪನಿಗೆ ಬರೋದಾದ್ರೆ KPIT technologies. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 40,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last 6 months performance minus ಇದೆ. ಹಾಗೆ ಒನ್ ಇಯರ್ ಅಲ್ಲಿ 39% ಪಾಸಿಟಿವ್ ಇದೆ. ಜೊತೆಗೆ ಆಲ್ಮೋಸ್ಟ್ 2023 ನವೆಂಬರ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ತುಂಬಾ ಜನ ಕೇಳ್ತಾ ಇರ್ತಾರೆ, ಬೈ ಮಾಡ್ಬೋದಾ, ಬೈ ಮಾಡ್ಬೋದಾ ಅಂತ. ಖಂಡಿತ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ಬೈ ಮಾಡೋದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಈ ರೀತಿ ರ್ಯಾಲಿ ಬರುವಾಗ ನಾವು ಎಂಜಾಯ್ ಮಾಡಬೇಕು, ಈ ರೀತಿ ಇದ್ದಾಗ ಬೈ ಮಾಡಿ ಕೂತ್ಕೊಂಡು. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1427%, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು, 1261% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಕಂಪನಿ ಬಗ್ಗೆ ಹೆಚ್ಚಿನ ವಿಷಯವನ್ನು ಹೇಳುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಬಟ್ ಇದರಲ್ಲಿರುವಂತಹ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಪ್ಯೂರ್ಲಿ ಆಟೋ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಇದೆ. ಅದೊಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಆಟೋ ಇಂಡಸ್ಟ್ರಿನಲ್ಲಿ ಏನಾದರೂ ಸ್ಲೋ ಡೌನ್ ಕಂಡು ಬಂದ್ರೆ ಅಂತ ಸಮಯದಲ್ಲಿ ಕಂಪನಿ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇರುತ್ತೆ. As of now auto industry 2020 ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಗ್ಲೋಬಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಹಾಗಾಗಿ ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇಲ್ಲಿವರೆಗೂ. ಒನ್ಸ್ ಏನಾದರೂ ಆಟೋ ಇಂಡಸ್ಟ್ರಿನಲ್ಲಿ ಸ್ಲೋ ಡೌನ್ ಶುರುವಾದ್ರೆ ಆಗ ಖಂಡಿತ ಕಂಪನಿ ಸ್ಟ್ರಗಲ್ ಮಾಡುತ್ತೆ. ನಾವು ಮಿಸ್ ಮಾಡದೆ ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಯಾಕಂದ್ರೆ ಕಂಪನಿಯ pure business over all auto industry ಮೇಲೆ ಡಿಪೆಂಡ್ ಆಗಿದೆ. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಿಮಗೆ ಈಗಾಗಲೇ ಗೊತ್ತಿದೆ, ಹಿಂದೆ ಕೂಡ ಕವರ್ ಮಾಡಿ. ಬ್ರೀಫ್ ಆಗಿ ಈಗ ಹೇಳೋದಾದ್ರೆ, ಕಂಪನಿ ಆಟೋನಮಸ್ ಡ್ರೈವಿಂಗ್ ಸೊಲ್ಯೂಷನ್ಸ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಹಾಗೆ ಇಂಟಿಗ್ರೇಟೆಡ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡುತ್ತೆ, ಎಸ್ಪೆಷಲಿ ಆಟೋ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ನಂತರ ಇನ್ಫೋಟೈನ್ಮೆಂಟ್ ಸಿಸ್ಟಮ್ಸ್ ಇದರಲ್ಲಿ ಕೆಲಸ ಮಾಡುತ್ತೆ. ಪ್ಯೂರ್ಲಿ ಆಟೋ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಇದು. ಹಾಗೆ ಇದರ ಲಾರ್ಜೆಸ್ಟ್ ಮಾರ್ಕೆಟ್ ಯುರೋಪ್ ಆಗಿದೆ. ಹಾಗೆ ಇದರ overall more than 80% of the revenue Europe and US ಇಂದ ಬರುತ್ತೆ. ಅದರಲ್ಲಿ ಯುರೋಪ್ ಇಂದಾನೆ 52% ರೆವೆನ್ಯೂ ಬರುತ್ತೆ. ಹಾಗೆ US ಇಂದ 31% ರೆವೆನ್ಯೂ ಬರ್ತದೆ. ಅಂದ್ರೆ almost 83% revenue Europe and US ಇಂದ ಬರುತ್ತೆ. ಇನ್ ಕೇಸ್ ಏನಾದರೂ US ಅಲ್ಲಿ ಅಥವಾ ಯುರೋಪ್ ಅಲ್ಲಿ ಆಟೋ ಇಂಡಸ್ಟ್ರಿ ಸ್ವಲ್ಪ ಸ್ಟ್ರಗಲ್ ಮಾಡಲಿಕ್ಕೆ ಶುರು ಮಾಡ್ತು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಮೇಲೆ ಹೊಡೆತ ಬೀಳುತ್ತೆ. ಸೊ ಅಂತ ಸಮಯದಲ್ಲಿ ಸ್ಟ್ರಗಲ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಅದನ್ನು ಕೂಡ ನಾವು ನೋಡ್ಕೊಂಡಿರ್ಬೇಕಾಗತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಒನ್ಸ್ ಏನಾದರೂ ಸ್ಲೋ ಡೌನ್ ಶುರುವಾಯಿತು ಅಂತಂದ್ರೆ ಖಂಡಿತ ಅಂತ ಸಮಯದಲ್ಲಿ ನಾವು ಎಕ್ಸಿಟ್ ಆಗುವಂತ ನಿರ್ಧಾರವನ್ನು ಕೂಡ ಮಾಡಬೇಕಾಗ್ಬೋದು. ಅಥವಾ ಲಾಂಗ್ ಟರ್ಮ್ಗೆ ನಾವು ಹೋಲ್ಡ್ ಮಾಡ್ತೀವಿ ಅಂದ್ರೆ ಹೋಲ್ಡ್ ಮಾಡೋದು ಅದು ಖಂಡಿತ, ಅದರಲ್ಲಿ ತಪ್ಪೇನಿರೋದಿಲ್ಲ. ಬಟ್ ಕೆಲವು ಸಲ ಸೈಕಲ್ಸ್ ಎಷ್ಟು ರೀತಿಯಲ್ಲಿ ಇರುತ್ತೆ ಅಂತ ಗೊತ್ತಾಗೋದಿಲ್ಲ, ಯಾವ ರೀತಿ ಅಥವಾ ಎಷ್ಟು ದಿನದಲ್ಲಿ ಕೊನೆ ಆಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಅಂತ ಸಮಯದಲ್ಲಿ ನಾವು ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಮಾಡಬೇಕಾಗ್ಬೋದು. ಸೊ ಆ ಸನ್ನಿವೇಶಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ಹಾಗೆ ಇನ್ನೂ ಒಂದು ವಿಷಯ ನಿಮಗೆ ಗೊತ್ತಿರ್ಬೋದು, ಇದು 2019ರಲ್ಲಿ ಬಿರ್ಲಾ ಸಾಫ್ಟ್ ಇಂದ ಡಿಮರ್ಜ್ ಆಗಿ ಸ್ಥಾಪನೆ ಆದಂತಹ ಕಂಪನಿ KPIT technologies. Birla soft ನೀವು ನೋಡಿದಿರಿ, ಬಿರ್ಲಾ ಸಾಫ್ಟ್ ಇಂದ ಡಿಮರ್ಜ್ ಆಗಿ ಬಂದಿರುವಂತಹ ಕಂಪನಿ ಇದು. ಮುಂಚೆ ಬಿರ್ಲಾ ಸಾಫ್ಟ್ ನ ಭಾಗನೇ ಆಗಿದ್ದಂತಹ ಕಂಪನಿ. ಇದರ ವ್ಯಾಲ್ಯೂಯೇಷನ್ ವಿಚಾರಕ್ಕೆ ಬಂದ್ರೆ ಖಂಡಿತ ಇಲ್ಲೂ ಕೂಡ ಪ್ರೀಮಿಯಂ ವ್ಯಾಲ್ಯೂಯೇಷನ್ ಇದೆ. ನೋಡಬಹುದು, ಅರೌಂಡ್ 67, 68 ಇದೆ. ಸದ್ಯದ ಮಟ್ಟಿಗೆ ಹೈಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಕೆಳಗಡೆ ಬರುವಂತ ಲಕ್ಷಣ ಅಂತೂ ಆಸ್ ಆಫ್ now ಕಾಣ್ತಾ ಇಲ್ಲ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಖಂಡಿತ ಫಂಡಮೆಂಟಲಿ ಒಳ್ಳೆ ಕಂಪನಿ. ಅದರಲ್ಲಿರುವಂತಹ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಎರಡನ್ನೂ ಹೇಳಿದೀನಿ. ಸೊ ಅದರ ನಂತರ ನಿಮ್ಗೆ ಏನು ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಎಲ್ಲರೂ ಪೇಷನ್ಸ್ ಇಂದ ಕೊನೆವರೆಗೂ ನೋಡಿದ್ದೀರಿ ಅಂದ್ಕೊಳ್ತೀನಿ. ಯಾಕಂದ್ರೆ ತುಂಬಾನೇ ಲೆಂತಿ ವಿಡಿಯೋ, ಆಲ್ಮೋಸ್ಟ್ 18 ನಿಮಿಷ ಆಗಿದೆ. ಹಾಗಾಗಿ ತುಂಬಾ ಜನ ಮಧ್ಯದಲ್ಲೇ ಸ್ಕಿಪ್ ಮಾಡ್ತಾರೆ. ಬಟ್ ಮೆಜಾರಿಟಿ ನೋಡಿದಿರಿ ಅಂದ್ಕೊಳ್ತೀನಿ. ನೋಡಿರೋರು ಎಸ್ ಅಂತ ಒಂದು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ, ಫೀಡ್ಬ್ಯಾಕ್ ಸಿಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.